ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಇದೀಗ ರಾಜ್ಯದ ಗಮನ ಸೆಳೆದಿದೆ. ಯಾಕೆ ಅಂದ್ರೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಂಜೇಗೌಡರು ಬಿಜೆಪಿ ಎದುರಾಳಿ ಮಂಜುನಾಥ ಗೌಡರ ವಿರುದ್ಧ ಅಲ್ಪ ಮತಗಳಿಂದ ಗೆದ್ದು ಶಾಸಕರಾಗಿ ಎರಡನೇ ಬಾರಿ ಗದ್ದುಗೆ ಏರಿದ್ರು. ಆದರೆ ಅಂದು ಮತ ಎಣಿಕೆಯ ದಿನ ಮಂಜುನಾಥ ಗೌಡರು ಮುಂದಿದ್ದರು. ನಂತರ ಕೆಲವು ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ನಂಜೇಗೌಡರು ಮುಂದೆ ಬಂದು ಅಲ್ಪ ಮತಗಳ ಲೀಡಿಂಗ್ನಲ್ಲಿ ಗೆದ್ರು. ಅಂದಿನಿಂದ ಇಂದಿನವರೆಗೂ ನಂಜೇಗೌಡ ಗೆದ್ದ ಬಗ್ಗೆ ಹಲವು ಅನುಮಾನಗಳು ಬಿಜೆಪಿ ಬೆಂಬಲಿಗರಲ್ಲಿ ಮೂಡಿತ್ತು. ನಂತರ ಇದರ ಬಗ್ಗೆ ಕೋರ್ಟ್ನಲ್ಲಿ ದೂರು ದಾಖಲಿಸಿ ಮರು ಮತ ಎಣಿಕೆಗಾಗಿ ಮಂಜುನಾಥ ಗೌಡರು ಒತ್ತಾಯಿಸಿದ್ರು. ಇದೀಗ ಎರಡೂವರೆ ವರ್ಷಗಳ ನಂತರ ಮರು ಮತ ಎಣಿಕೆಗೆ ಆದೇಶ ನೀಡಿದೆ. ನವೆಂಬರ್ ಹನ್ನೊಂದರಂದು ಮಾಲೂರು ಕ್ಷೇತ್ರದ ಮರುಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಅಂದು ವಿಜಯಲಕ್ಷ್ಮಿ ಯಾರಿಗೆ ಒಲೆಯಲಿದ್ದಾಳೆ ಎಂಬ ಕುತೂಹಲ ಹೆಚ್ಚಾಗಿದೆ. ಆದ್ದರಿಂದಲೇ ಇಡೀ ರಾಜ್ಯದ ಚಿತ್ತ ಇದೀಗ ಕೋಲಾರದತ್ತ ಇದೆ. ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಮರುಮತ ಎಣಿಕೆಯ ಸಂದರ್ಭ ಬಂದಿರೋದು ವಿಧಾನಸೌಧದಲ್ಲೂ ಭಾರೀ ಕುತೂಹಲ ಕೆರಳಿಸಿದೆ. ಜೊತೆಗೆ ಮರುಮತ ಎಣಿಕೆ ಏನಾಗಬಹುದು ಎಂಬ ಚರ್ಚೆ ಎಲ್ಲ ಪಕ್ಷದಲ್ಲೂ ಜೋರಾಗೇ ಇದೆ. ಅದರಲ್ಲೂ ಮಾಲೂರಿನಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಮಂಜುನಾಥ ಗೌಡರ ಅಭಿಮಾನಿಗಳು ತಮ್ಮ ಅಭ್ಯರ್ಥಿ ಈ ಬಾರಿ ಗೆಲ್ಲೋದು ಖಚಿತ ಎಂಬ ವಿಶ್ವಾಸದಲ್ಲಿದ್ದಾರೆ. ಆದ್ದರಿಂದಲೇ ಮಾಲೂರಿನ ಬಾಲಾಂಬಿಕಾ ದೇವಾಲಯದಲ್ಲಿ ಮಂಜುನಾಥ ಗೌಡರ ಗೆಲುವಿಗಾಗಿ ವಿಶೇಷ ಪೂಜೆ ಸಲ್ಲಿಸಿ ವಿಶೇಷ ಅಭಿಷೇಕವನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ತಾಲೂಕು ಬಿಜೆಪಿ ಅಧ್ಯಕ್ಷ ಟಿಬಿ ಕೃಷ್ಣಪ್ಪ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು. ಇನ್ನು ಇದೇ ವೇಳೆ ಮಾತನಾಡಿದ ಟಿಬಿ ಕೃಷ್ಣಪ್ಪ ಅವರು, ನವೆಂಬರ್ ಹನ್ನೊಂದರಂದು ಮರುಮತ ಎಣಿಕೆ ನಡೆಯಲಿದ್ದು, ನಮ್ಮ ಮಂಜುನಾಥ ಗೌಡರೇ ಜಯಶೀಲರಾಗಬೇಕು. ಆದ್ದರಿಂದ ಇಂದು ವಿಶೇಷ ಪೂಜೆ ಮಾಡಿಸಿದ್ದೇವೆ. ಇಂದು ಮಂಜುನಾಥ ಗೌಡರು ಸಹ ಬರಬೇಕಿತ್ತು, ಕಾರಣಾಂತರಗಳಿಂದ ಬರಲಾಗಿಲ್ಲ ಅಂತ ಹೇಳಿದ್ರು. ಇನ್ನು ಸತೀಶ್ ಆರಾಧ್ಯ ಅವರು ಮಾತನಾಡಿ, ನಮ್ಮ ಮಾಲೂರಿಗೆ ಎಂಟು ವರ್ಷಗಳಿಂದ ಗ್ರಹಣ ಹಿಡಿದಿದೆ. ಆ ಗ್ರಹಣ ಹೋಗಿ ಹುಣ್ಣಿಮೆ ಬರಬೇಕು, ಭ್ರಷ್ಟಾಚಾರ ನಿಲ್ಲಬೇಕು, ಅದಕ್ಕಾಗಿ ನಮ್ಮ ಮಂಜುನಾಥ ಗೌಡರೇ ಗೆಲ್ಲಬೇಕು ಅಂತ ಹೇಳಿದ್ರು. ಇನ್ನು ನಂತರ ಮಾಲೂರು ಮಹೇಂದ್ರ ಅವರು ಮಾತನಾಡಿ, ನಮ್ಮ ಮಾಲೂರಿನ ಜನ ನರಕ ನೋಡ್ತಾ ಇದ್ದಾರೆ. ಆ ನರಕದಿಂದ ಹೊರಬಂದು ಮಾಲೂರು ಅಭಿವೃದ್ಧಿ ಆಗಬೇಕು ಅಂದ್ರೆ ಮಂಜುನಾಥ ಗೌಡರು ಗೆಲ್ಲಬೇಕು ಅಂತ ಹೇಳಿದ್ರು. ಇನ್ನು ನಂತರ ಮಂಜು ಅವರು ಮಾತನಾಡಿ, ಮತ ಎಣಿಕೆ ನಡೆದದ್ದು, ಮರುಮತ ಎಣಿಕೆಯ ಆದೇಶ ಬಂದಿದ್ದು, ಈಗ ಮರುಮತ ಎಣಿಕೆಯ ದಿನ ಬಂದಿರೋದು ಎಲ್ಲವೂ ಮಂಗಳವಾರವೇ ಆಗಿದೆ. ಆದ್ದರಿಂದ ಮಂಗಳವಾರ ಶುಭ ದಿನ, ಮಂಜುನಾಥ ಗೌಡರೇ ಗೆಲ್ಲಲಿದ್ದಾರೆ ಅಂತ ಹೇಳಿದ್ರು. ನಂತರ ಮಾತನಾಡಿದ ಅಮುದ ಅವರು, ನಮ್ಮ ಮಂಜುನಾಥ ಗೌಡರು ಗೆಲ್ಲಲಿ ಅಂತ ನಮ್ಮ ಬಿಜೆಪಿ ಮಹಿಳಾ ಮೋರ್ಚಾದವರು ಪೂಜೆ ಸಲ್ಲಿಸಿದ್ದೇವೆ. ಮಂಗಳವಾರ ಶುಭ ದಿನವಾದ್ದರಿಂದ ಅವರೇ ಗೆಲ್ಲುತ್ತಾರೆ, ಶಾಸಕರಾಗುತ್ತಾರೆ ಅಂತ ಹೇಳಿದ್ರು. ಇನ್ನು ನಂತರ ಪದ್ಮಾವತಿಯವರು ಮಾತನಾಡಿ, ಮಂಜುನಾಥ ಗೌಡರನ್ನು ಮಾಜಿ ಶಾಸಕರು ಅನ್ನೋಕೆ ನನಗೆ ಮನಸ್ಸಿಲ್ಲ. ಅವರು ಯಾವತ್ತಿದ್ದರೂ ನಮ್ಮ ಶಾಸಕರೇ. ಎರಡೂವರೆ ವರ್ಷದಿಂದ ಮೋಸದಿಂದ ಗೆದ್ದು ಶಾಸಕರಾಗಿದ್ದಾರೆ. ಆದರೆ ಮರುಮತ ಎಣಿಕೆಯಲ್ಲಿ ನಮ್ಮ ಮಂಜುನಾಥ ಗೌಡರೇ ಮತ್ತೆ ಗೆಲ್ಲುತ್ತಾರೆ ಅಂತ ಹೇಳಿದ್ರು.
ಮಾಲೂರು ವಿಧಾನಸಭಾ ಕ್ಷೇತ್ರದ ಏನು ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆಗೆ ಕೋಲಾರದಲ್ಲಿ ವಿಧಾನಸಭಾ ಕ್ಷೇತ್ರದ ಮರುಮತ ಎಣಿಕೆ ಇದೆ. ಅದರ ಪ್ರಯುಕ್ತ ನಮ್ಮ ಪಕ್ಷದ ಮುಖಂಡರಾದಂಥ ಸಾಯಿ ವೆಂಕಟೇಶು, ಮಹೇಂದ್ರ ಮತ್ತು ನಮ್ಮ ಮಂಜು ಅವರು ಏನಿವತ್ತು ಮಂಜುನಾಥ್ ಗೌಡರು ಆ ಒಂದು ಮರುಮತ ಎಣಿಕೆಯಲ್ಲಿ ಅಖಂಡ ಜಯಶೀಲರಾಗಬೇಕು ಅಂತೇಳಿ ಅವರು ಆ ತಾಯಿನ ಬಾಲಾಂಬಿಕಾ ತಾಯಿಗೆ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಇವತ್ತು ಬಿ ಜೆ ಪಿ ಪಕ್ಷದಿಂದ ಹಮ್ಮಿಕೊಂಡಿದ್ದರು. ಆ ಒಂದು ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಮಂಜುನಾಥ್ ಗೌಡರು ಅವ್ರ ಕುಟುಂಬ ಬರೋದಿತ್ತು. ಅವರು ಅನ್ಯ ಕಾರ್ಯದ ನಿಮಿತ್ತ ಅವರು ಬೇರೆ ಕಡೆ ಇರೋದರಿಂದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಆ ಒಂದು ಆ ತಾಯಿ ಅನುಗ್ರಹ ನಮ್ಮ ಕೆ ಎಸ್ ಮಂಜುನಾಥ್ ಗೌಡರವರ ಕುಟುಂಬಕ್ಕಿರಲಿ. ಅವ್ರಿಗೂ ಕೂಡ ಹನ್ನೊಂದನೇ ತಾರೀಕೇನು ಮರುಮತ ಎಣಿಕೆಯಲ್ಲಿ ಆ ಒಂದು ಕಾರ್ಯದಲ್ಲಿ ಜಯಗಳಿಸಲಿ ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಇದರಲ್ಲೂ ವಿಶೇಷವಾಗಿ ಸಾಯಿ ವೆಂಕಟೇಶು, ಮಂಜು ಮತ್ತು ಮಹೇಂದ್ರ ಅವರು ಈ ಒಂದು ಪೂಜಾ ಕಾರ್ಯವನ್ನು ಅವರು ನೆರವೇರಿಸಿದ್ದಾರೆ. ಅವರೊಟ್ಟಿಗೆ ಎಲ್ಲ ನಮ್ಮ ಪಕ್ಷದ ಎಲ್ಲ ಮೋರ್ಚಾ ಪದಾಧಿಕಾರಿಗಳು ಮತ್ತು ಮುಖಂಡರು ಕೂಡ ಭಾಗಿಯಾಗಿ ನಮಗೂ ಭಾಳ ಸಂತೋಷ ಆಗಿದೆ. ಮತ್ತು ಆ ದಯಾಮಯ ಭಗವಂತ ನಮ್ಮ ತಾಲೂಕು ಒಳ್ಳೇದು ಮಾಡಲಿ, ಮರುಮತ ಎಣಿಕೆಯಲ್ಲಿ ಕೂಡ ನಮಗೆ ಜಯ ಸಿಗಲಿ ಅಂತೇಳಿ ನಾವೆಲ್ಲರೂ ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಬಂದಿದ್ದೀವಿ. ಪ್ರಾರ್ಥನೆ ಆಗಿದೆ. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ.
ದೇವಿ ಸನ್ನಿಧಿಯಲ್ಲಿ ಮರು ಎಣಿಕೆ ನಡೆಯುವಂಥ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರಿಗೆ ಜಯ ಸಿಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಅವರ ಅಭಿಮಾನಿಗಳು ಮತ್ತು ಭಕ್ತಾದಿಗಳು, ಎಲ್ಲ ಮಹಿಳಾ ಮೋರ್ಚಾ ಕಾರ್ಯಕರ್ತರಾಗಿರ್ಬೋದು, ಬಿ ಜೆ ಪಿ ಎಲ್ಲ ಮೋರ್ಚಾ ಕಾರ್ಯಕರ್ತರುಗಳು ಇವತ್ತು ಪೂಜೆಯನ್ನು ಸಲ್ಲಿಸಿದ್ದಾರೆ. ಆ ಪೂಜೆ ಬಲಭಾಗದಲ್ಲಿ ಹೂವು ಕೊಡೋದ್ರ ಮುಖಾಂತರ ತಾಯಿ ಆಶೀರ್ವಾದ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀರಿ. ಅದೇ ರೀತಿ ನಮ್ಮ ಮಾಲೂರು ತಾಲೂಕಿಗೆ ಒಂದು ಗ್ರಹಣ ಅಂತ ಹಿಡಿದ್ಬಿಟ್ಟಿದೆ, ಸುಮಾರು ವರ್ಷಗಳಿಂದ ಗ್ರಹಣ. ಆ ಗ್ರಹಣ ಬಿಡುಗಡೆ ಆಗಬೇಕು. ಆ ಗ್ರಹಣ ಬಿಡುಗಡೆ ಆದರೆ ಮಾತ್ರ ಮಾಲೂರು ತಾಲೂಕಲ್ಲಿ ರಸ್ತೆಗಳು ಸ್ವಚ್ಛವಾಗಿರೋದಕ್ಕೆ ಸಾಧ್ಯ, ಭ್ರಷ್ಟಾಚಾರ ನಿರ್ಮೂಲನೆ ಆಗೋದಕ್ಕೆ ಸಾಧ್ಯ, ಕುಟುಂಬ ರಾಜಕಾರಣ ಪತನ ಆಗೋದಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶುಕ್ರವಾರ ದಿವಸ ಆ ತಾಯಿ ಸನ್ನಿಧಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಆ ಗ್ರಹಣ ಹನ್ನೊಂದನೇ ತಾರೀಕು ಬಿಡುಗಡೆ ಆಗಬೇಕು, ಮತ್ತೆ ಹುಣ್ಣಿಮೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಏನು ಇವತ್ತಿನ ದಿವಸ ವಿಶೇಷವಾದಂಥ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ತಾಯಿಯ ಅನುಗ್ರಹ ಹಾಗೆ ಸಿಕ್ಕಲಿ ಅಂತೇಳಿ ಮಂಜುನಾಥ್ ಗೌಡರು ಮತ್ತೆ ಅವರು ಶಾಸಕರಾಗಿ ಆಯ್ಕೆಯಾಗಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ಆ ವಿಶೇಷವಾಗಿ ಆ ತಾಯಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ದೇವಿಗೆ ವಿಶೇಷವಾದಂಥ ಪೂಜೆ ಹಮ್ಮಿಕೊಂಡಿದ್ವಿ. ಪೂಜೆ ಎಲ್ಲ ತುಂಬ ಅದ್ಭುತವಾಗಿ ಆಯಿತು. ಏನು ಮುಂದಿನ ದಿನಗಳಲ್ಲಿ ಹನ್ನೊಂದನೇ ತಾರೀಕು ಮರುಮತ ಎಣಿಕೆ ಆಗ್ತಿದೆ. ಅದರಲ್ಲಿ ನಮ್ಮ ಮಾಜಿ ಶಾಸಕರು ಬೇಡ, ಶಾಸಕರಾಗೆ ಮತ್ತೆ ಮಾಲೂರಿಗೆ ಬರ್ತಾ ಇದ್ದಾರೆ ನಮ್ಮ ಮಂಜುನಾಥ್ ಗೌಡರು. ಈಗೇನು ಇತ್ತೀಚೆಗೆ ನಮ್ಮ ಮಾಲೂರಲ್ಲಿ ಜನ ನರಕ ಅನುಭವಿಸಿದ್ದಾರೆ, ಅದಕ್ಕೆಲ್ಲ ಒಂದು ಕಡಿವಾಣ ಬೀಳುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಇವತ್ತು ಈ ವಿಶೇಷ.
ಏನಿವತ್ತು ವಿಶೇಷವಾಗಿ ನಮ್ಮ ಎಲ್ಲ ಬಿ ಜೆ ಪಿ ಪಕ್ಷದ ವತಿಯಿಂದ ನಾವು ಇವತ್ತು ಶುಕ್ರವಾರ ಏನು ಮರುಮತ ಎಣಿಕೆ ಹನ್ನೊಂದನೇ ತಾರೀಕಿದೆ, ಅದರಿಂದ ಮಂಜುನಾಥ್ ಗೌಡರು ಹನ್ನೊಂದನೇ ತಾರೀಕು ಗೆದ್ದು ಶಾಸಕರಾಗಿ ಮಾಲೂರಿಗೆ ಬರಬೇಕಂತ ಏನು ಇವತ್ತು ನಾವೆಲ್ಲ ಪೂಜೆ ಇಟ್ಕೊಂಡ್ರಿ. ಇನ್ನೊಂದು ವಿಶೇಷವಾಗಿ ಏನಂದರೆ, ನಮ್ಗೆ ಹೈಕೋರ್ಟಲ್ಲಿ ಆದೇಶ ಬಂದಿದ್ದು ಮಂಗಳವಾರ, ಮತ್ತು ಸುಪ್ರೀಂ ಕೋರ್ಟಲ್ಲಿ ಆದೇಶ ಬಂದಿದ್ದು ಮಂಗಳವಾರ, ಮತ್ತು ವಿಶೇಷವಾಗಿ ರೀಕೌಂಟಿಂಗು ಸಹ ಮಂಗಳವಾರ ಬಂದಿದೆ. ಆ ತಾಯಿ ಆಶೀರ್ವಾದ. ಸೊ ಮಂಗಳವಾರ ನಮ್ಗೆ ಶುಭ ಒಂದು ಸಂದೇಶ ಕೊಟ್ಟಿದೆ. ಮಂಜುನಾಥ್ ಗೌಡರು ಶಾಸಕರಾಗಿ ಖಂಡಿತ ಮಾಲೂರಿಗೆ ಬಂದೇ ಬರ್ತಾರೆ ಅಂತ ನಾವು ಖಂಡಿತ ಇದು ಮಾಡೋ ತಾಯಿ ಸಹಿತ ವಿಶೇಷವಾಗಿ ವಾರಾಹಿ ದೇವಿನ ಇವತ್ತು ವಾರಾಹಿ ದೇವಿ ಅಮ್ಮನಿಗೆ ವಿಶೇಷವಾದ ಒಂದು ಅಭಿಷೇಕ ಇಟ್ಕೊಂಡಿದ್ರೆ ಖಂಡಿತ ಆ ವಾರಾಹಿ ದೇವಿ ಆಶೀರ್ವಾದ ಮಂಜುನಾಥ್ ಗೌಡ್ರ ಮೇಲೆ, ಮಾಲೂರು ತಾಲೂಕು ಮೇಲೆ ಸದಾ ಇದೆ. ಇವತ್ತೇನು ಮಂಜುನಾಥ್ ಗೌಡ್ರ ಅಭಿಮಾನಿಗಳು ಅವ್ರು ಶಾಸಕರಾಗಿ ಬರಲಿ ಅಂತ ಸುಮಾರು ಜನ ನಮ್ಮಂಥ ಸಾವಿರಾರು ಕಾರ್ಯಕರ್ತರು ಒಂದು ಇವತ್ತು ಎಷ್ಟೋ ಪೂಜೆಗಳು ಮಾಡಿಸ್ತಿದ್ದಾರೆ. ಮತ್ತು ಅವ್ರಿಗೆ ಒಳ್ಳೇದಾಗಬೇಕು, ತಾಲೂಕು ಜನ ಸಹಿತ ಬಯಸ್ತಿದ್ದಾರೆ ಮಂಜುನಾಥ್ ಗೌಡ್ರು ಶಾಸಕರಾಗಿ ಬರಲಿ ಅಂತ. ಖಂಡಿತ ಅವರು ನೂರಕ್ಕೆ ನೂರು ಆ ದೇವರ ಆಶೀರ್ವಾದ, ಆ ಶ್ರೀ ಶಕ್ತಿ ಏನು ವಾರಾಹಿ ದೇವಿ ಆಶೀರ್ವಾದ ಖಂಡಿತ ಮಂಜುನಾಥ್ ಗೌಡ್ರಿಗೆ ಇದ್ದೇ ಇದೆ. ಖಂಡಿತ ಶಾಸಕರಾಗಿ ಬರ್ತಾರೆ ಅಂತ ಈ
ಅಣ್ಣ ತಮ್ಮಂದರು ಎಲ್ಲ ಅಧ್ಯಕ್ಷರು ಎಲ್ಲರೂ ಸೇರಿ ವಾರಾಹಿ ಅಮ್ಮನಿಗೆ ಹಾಗೂ ಬಾಲಾಂಬಿಕೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೀರಿ. ನಮ್ಮ ಶಾಸಕರಾದ ಮಾಜಿ ಶಾಸಕರಾದ ಮಂಜುನಾಥ್ ಗೌಡರು ಆರನೇ ತಾರೀಕು ಇದ್ದಿದ್ದ ಕೌಂಟಿಂಗ್ನ ಹನ್ನೊಂದನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ. ಕಾರಣಾಂತರಗಳಿಂದ ಅದು ಏನೇನು ನಡೀತಾ ಇದೆಯೋ ಒಳಗಡೆ ಏನೇನು ಗೊತ್ತಾಗ್ತಾ ಇಲ್ಲ. ಹನ್ನೊಂದನೇ ತಾರೀಕು ಖಂಡಿತ ಮಂಗಳವಾರ ನಮ್ಗೆ ಗೆಲುವು ಸಿಕ್ಕೇ ಸಿಗುತ್ತೆ. ನಮ್ಮ ಮಂಜುನಾಥ್ ಗೌಡ್ರು ಗೆದ್ದು ಮತ್ತೆ ನಮ್ಮ ಎಮ್ ಎಲ್ ಎ ಆಗಿ ನಮ್ಮ ಮಾಲೂರಿಗೆ ಬರ್ತಾರೆ ಅಂತ ಹೇಳಿ ಆಶಿಸ್ತಾ ಮಾ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಿ. ಶುಕ್ರವಾರ ಇವತ್ತು ಒಳ್ಳೆ ದಿನ, ಹಾಗೆ ಮಂಗಳವಾರನೂ ಆ ಅಮ್ಮನಿಗೆ ವಿಶೇಷವಾಗಿರೋ ದಿನ. ಆ ದಿನದಲ್ಲಿ ನಮ್ಗೆ ಗೆಲುವು ಸಿಗುತ್ತೆ. ನಾವೆಲ್ಲರೂ ಜೈಬೇರಿ ಬಾರಿಸಿ ಆ ಅಣ್ಣನಿಗೆ ನಾವು ಸಾಥ್ ಕೊಡ್ತೀವಿ ಅಂತೇಳಿ ಈ ಮುಖಾಂತರ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಮಂಜು.
ಮತ್ತು ಮಂಜು ಅವರ ನೇತೃತ್ವದಲ್ಲಿ ಇವತ್ತು ಏನು ಬಾಲಾಂಬಿಕಾ ದೇವಸ್ಥಾನದಲ್ಲಿ ಪೂಜೆ ಹಮ್ಮಿಕೊಂಡಿದ್ದಾರೆ. ಈ ಮಾಲೂರು ತಾಲೂಕಿನ ಮಂಜುನಾಥಗೌಡರು ಅದರ ಶಾಸಕರು ಅಂತಲೇ ನಾನು ಹೇಳ್ತೀನಿ, ಮಾಜಿ ಶಾಸಕರು ಅಂತ ಹೇಳೋಕ್ಕೆ ಯಾಕೋ ಮನಸ್ಸು ಒಪ್ತಾ ಇಲ್ಲ. ಅದು ನಮಗೆ ನಂಬಿಕೆನೂ ಇಲ್ಲ, ಮಾಜಿ ಅಂತ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ಅವರು ಮದ್ ಮುಂದಿನ ಶಾಸಕರು ಕೂಡ. ಇವತ್ತು ದೇವಿಗೆ ನಾವೆಲ್ಲರೂ ಸೇರಿ ಪೂಜೆ ಸೇ ಪೂಜೆಯನ್ನು ತುಂಬ ಅದ್ಧೂರಿಯಿಂದ, ತುಂಬ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದ್ದೇವೆ. ಆ ಯಮ್ಮನಲ್ಲಿ ಬೇಡಿಕೆ ಏನು ಅಂದರೆ, ನಮ್ಮದು ಎರಡೂವರೆ ವರ್ಷದಿಂದ ಏನಾಗಿದೆಯೋ ಅದು ಮೋಸದಿಂದನೋ ಇಲ್ಲ ಇದರಿಂದನೋ ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಆ ದೇವಿಗೆ ಮಾತ್ರ ಗೊತ್ತಿದೆ. ಆ ದೇವಿ ಯಾವುದೇ ವಿಘ್ನಗಳು ಅಥವಾ ಯಾವುದೇ ಒಂದು ಏನೇ ಕೆಟ್ಟದ್ದು ನಡೆದಿದ್ರೂ ಸಹ ಅದನ್ನೆಲ್ಲ ನಿರ್ವಿಘ್ನವಾಗಿ ನಮ್ಮ ಮಂಜುನಾಥ್ ಗೌಡ್ರನ್ನ ಶಾಸಕರಾಗಿ ನಮ್ಮ ಮಾಲೂರು ತಾಲೂಕಿಗೆ ಕಳಿಸ್ಕೊಡ್ಬೇಕು, ಮತ್ತಷ್ಟು ಜನಗಳ ಸೇವೆಯನ್ನು ಮಾಡೋ ಅಂಥ ಕ ಭಾಗ್ಯವನ್ನು ಕರುಣಿಸ್ಬೇಕು, ನಮ್ಮ ಪಕ್ಷಕ್ಕೆ ಬಲವನ್ನು ತುಂಬಬೇಕು ಅನ್ನೋ ಕಾರಣದಿಂದ ನಾವಿವತ್ತು ಈ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಹಲವು.